ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ personal readingಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀಗೆ personal reading consultation charges ನ ಇಟ್ಟಿದ್ದೀನಿ. ಸೊ ಈ ಒಂದು ತ್ರಿಬಲ್ ತ್ರೀನ ನೀವು ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ. ಅಂಡ್ ಈ ಒಂದು triple three offer just two days ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಈ ಒಂದು ಇವತ್ತು ಮತ್ತೆ ನಾಳೆ ನಾನು ಟೂ ಡೇಸ್ ಫ್ರೀ ಇರ್ತೀನಿ. ಸೊ ಹಾಗಾಗಿ ಈ ಒಂದು ಟೂ ಡೇಸ್ಗೆ ನಾನು ಆಫರ್ನ ಬಿಟ್ಟಿದ್ದೀನಿ. ಸೊ ಯಾರಾದ್ರೂ personal reading ಅವಶ್ಯಕತೆ ಇದೆ, ತುಂಬಾ ಕ್ವಶನ್ಸ್ ಕೇಳಬೇಕು, ತುಂಬಾ ಹೊತ್ತು ಮಾತಾಡಬೇಕು ಅಂಡ್ ತುಂಬಾ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ಟೂ ಡೇಸ್ ನಾನು ಫ್ರೀ ಇರೋ ಕಾರಣ ನೀವು ಡೆಫಿನೆಟ್ಲಿ ರೀಡಿಂಗ್ಸ್ ನ ಪಡ್ಕೊಂಡ್ರೆ ಆನ್ ಟೈಮ್ ರೀಡಿಂಗ್ ಸಿಗುತ್ತೆ. ಸೊ ಯಾರೆಲ್ಲ ತುಂಬಾ ಜನ ಪೇ ಮಾಡಿದೀರಾ ಗೈಸ್, ನಥಿಂಗ್ ಟು ವರಿ, ನಾನು ಫ್ರೀ ಇರ್ತೀನಿ, ಇವತ್ತು ನಿಮಗೆ ರೀಡಿಂಗ್ ಮಾಡ್ತೀನಿ, ರೀಡಿಂಗ್ ಸಿಗುತ್ತೆ. ಓಕೆ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂತ ಅಂದ್ರೆ, ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, so this person is loving you ಅಂತ ಅಂದ್ರೆ this video is for you. And ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅಂಡ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ತಡರಾತ್ರಿಯಲ್ಲಿ ಅವ್ರು ಏನ್ ಯೋಚನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್ ಏನು ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ಓಕೆ, ನಿಮ್ಮ ಪರ್ಸನ್ ಲೇಟ್ ನೈಟ್ ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Okay, oh my God, okay guys, ಯಾರೆಲ್ಲ ನೈನ್ ಆಫ್ ಸಾರಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card nine of swords ಇದೆ, ನೈಟ್ ಆಫ್ ಕಪ್ಸ್ ಇದೆ ಅಂಡ್ the lovers ಬಂದಿದೆ. It's very beautiful and intense card ಅಂತ ಕರಿತೀವಿ ಟ್ಯಾರೋನಲ್ಲಿ, ಅದು ಕೂಡ ಬಂದಿದೆ. Okay, and queen of swords, six of wands, very beautiful card. So ಇವಾಗ ನೋಡೋಣ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ಅಂತ ಅಂದ್ರೆ, ಮೇ ಬಿ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಅಥವಾ ಒಬ್ರಿಗೊಬ್ರು ಬ್ಲಾಕ್ ಮಾಡ್ಕೊಂಡಿರ್ಬೋದು, ಅಥವಾ something there is no communication ಅಂತ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ, this person is dying to communicate with you, dying to speak to you ಅಂತ ಕಾಣಿಸ್ತಾ ಇದೆ. ಅವ್ರೆ ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಸೊ ತುಂಬಾನೇ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಬ್ಯಾಡ್ ಆಗಿ ಮಿಸ್ ಮಾಡ್ಕೋತಾ ಇದಾರೆ, ಡೀಪ್ ಆಗಿ ಮಿಸ್ ಮಾಡ್ಕೋತಾ ಇದಾರೆ. ಸೊ ನಿಮ್ಮನ್ನ ಮೀಟ್ ಮಾಡಿ ಮಾತಾಡಿ ಆಲ್ಮೋಸ್ಟ್ there there is two three weeks ಮೇಲೆ ಆಗ್ತಾ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು and definitely this person is trying to communicate to you. So ನಿಮ್ಮನ್ನ ಅನ್ಬ್ಲಾಕ್ ಮಾಡಬೇಕು ಅಂತ ಇದ್ದಾರೆ. ಮೇ ಬಿ ಅವರು ನಿಮ್ಮನ್ನ ಅನ್ಬ್ಲಾಕ್ ಮಾಡಿರ್ಬೋದು. ಸೊ ಈ ಒಂದು ವ್ಯಕ್ತಿನ ನೀವು ಬ್ಲಾಕ್ ಮಾಡಿದೀರಾ. ಸೊ ಅವರು ಬ್ಲಾಕ್ ಮಾಡಿದ್ರ ಅಂತ ನೀವು ಅವ್ರನ್ನ ಬ್ಲಾಕ್ ಮಾಡಿದ್ರ, ಅವ್ರು ಅನ್ಬ್ಲಾಕ್ ಮಾಡಿದ್ರೆ ಮೇ ಬಿ ನೀವು ಬ್ಲಾಕ್ ಮಾಡಿ ಇಟ್ಟಿದ್ದೀರಾ ಹಾಗೆ. ಸೊ ಇದನ್ನ ನೋಡಿ this person is thinking, ನನ್ನ ವ್ಯಕ್ತಿಗೆ ಎಷ್ಟು ಈಗೋ ಇದೆ, ಎಷ್ಟು ಆಟಿಟ್ಯೂಡ್ ಇದೆ, ಸೇಮ್ ನನ್ ತರನೇ ಇವರು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಮೇ ಬಿ ನೀವಿಬ್ರು ಟ್ವಿನ್ ಫ್ಲೇಮ್ ಇದ್ದೀರಾ, ಯಾಕಂತಂದ್ರೆ ಲವರ್ಸ್ ಇದೆ. ನಿಮ್ಮಿಬ್ರು ಮಧ್ಯ ಎಷ್ಟೇ ಜಗಳ ಆಗಿರ್ಲಿ, ಎಷ್ಟೇ ಕೋಪ, ಬೇಜಾರು, ಮುನಸು ಇದ್ರೂ ಕೂಡ ನಿಮ್ಮಿಬ್ರು ಮಧ್ಯೆ ಅಷ್ಟೇ ಪ್ರೀತಿ ಇರುತ್ತೆ. ಸೊ ಒಂದು ಡೀಪ್ ಡೌನ್ ಕನೆಕ್ಷನ್ ಅಂತ ನಾವೇನ್ ಹೇಳ್ತೀವಿ. ಸೊ ನಿಮ್ಮಿಬ್ರ ಮಧ್ಯೆ ಟ್ವಿನ್ ಫ್ಲೇಮ್ ಕನೆಕ್ಷನ್ ಇದೆ ಅಂತ ಹೇಳ್ತೀನಿ. So there is lot of attraction, affection and ಇಲ್ಲಿ ತುಂಬಾನೇ ಫಿಸಿಕಲ್ ಅಟ್ರಾಕ್ಷನ್ ಕೂಡ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಸೊ ಈ ರೀತಿ ಎಲ್ಲ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ ಅಂತ ಅಂದ್ರೆ this person is from your past life. So ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಆ ಋಣಾನುಬಂಧನ ಕ್ಯಾರಿ ಮಾಡಿದ್ದಾರೆ. ಈ ಒಂದು ಜನ್ಮದಲ್ಲೂ ಅದು ಕ್ಯಾರಿ ಔಟ್ ಆಗ್ತಾ ಇದೆ. And definitely this person from your past life, this person is your twin flame. So twin flame ಜರ್ನಿಯಲ್ಲಿ ಇದ್ದೀರಾ. ಸೊ ಹಾಗಾಗಿ ಮೇ ಬಿ ನಿಮ್ಮ ಕನೆಕ್ಷನ್ ಅಲ್ಲಿ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ, ಚಾಲೆಂಜಿಂಗ್ ಆಗ್ತಾ ಇರುತ್ತೆ. ಸೊ ತುಂಬಾ ಕಷ್ಟ ಪಡ್ತಿರ್ತೀರ ಒಬ್ರಿಗೊಬ್ರು ರಿಲೇಶನ್ಶಿಪ್ ಅಲ್ಲಿ ಆ, ಇದ್ರೂ ಕೂಡ ಬೇರೆಯವರಿಂದ ನಿಮಗೆ ಪ್ರಾಬ್ಲಮ್ಸ್ ಆಗ್ತಿರುತ್ತೆ, ಅಥವಾ ಯೂನಿವರ್ಸ್ ನಿಮ್ಮನ್ನ ಟೆಸ್ಟ್ ಮಾಡ್ತಿರುತ್ತೆ. ನಿಮ್ಮಿಬ್ರ ಮಧ್ಯ ಎಷ್ಟು ಮಟ್ಟಿಗೆ ಗಾಢವಾದಂತಹ ಕನೆಕ್ಷನ್ ಇದೆ. ಸೊ ನೀವಿಬ್ರನ್ನ ಜಗಳ ತೆಗೆದು ದೂರ ಮಾಡ್ತಾ ಇದ್ರೆ ಇವ್ರ ಆ ಒಂದು ಕನೆಕ್ಷನ್ಗೋಸ್ಕರ ಎಷ್ಟು ಫೈಟ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಯೂನಿವರ್ಸ್ is testing you ಅಂತ ಹೇಳ್ಬಹುದು. ಸೊ ಹಾಗಾಗಿ ಆ, ನಿಮ್ಮ ವ್ಯಕ್ತಿ, ವಿ- ನಿಮ್ಮ ಪರ್ಸನ್ ನಿಮ್ ತರನೇ ಇದ್ದಾರೆ. ನೀವ್ ಹೆಂಗ್ ಯೋಚನೆ ಮಾಡ್ತಿರ್ತೀರ ಅವರು ಕೂಡ ಅಷ್ಟೇ ಒಂದು ಮೆಂಟಾಲಿಟಿನಲ್ಲಿ ಇರ್ತಾರೆ. ಸೊ ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಎನರ್ಜಿ ಅವರ ಎನರ್ಜಿ ಮಿರರಿಂಗ್ ಆಗ್ತಾ ಇರುತ್ತೆ. ಸೊ ನೀವ್ ಯಾವ ರೀತಿನಲ್ಲಿ ಯೋಚನೆ ಮಾಡ್ತೀರ ಅವರು ಅದೇ ಯೋ- ರೀತಿನಲ್ಲಿ ಯೋಚನೆ ಮಾಡ್ತಿರ್ತಾರೆ. ಇಬ್ರದ್ದು same character, same behaviour. So maybe ನೀವು ನೋಡೋಕು ಒಂದೇ ರೀತಿ ಇರ್ಬೋದು, ನಿಮ್ಮ ಸ್ಕಿನ್ ಕಲರ್ ಸೇಮ್ ಇರ್ಬೋದು, ನಿಮ್ಮ ಹೈಟ್ ಸೇಮ್ ಇರ್ಬೋದು, ಅಥವಾ ಕ್ಯಾರೆಕ್ಟರ್ ಸೇಮ್ ಇರ್ಬೋದು. ಸೊ ಇದೆಲ್ಲಾನು ಕೂಡ ನಂಗೆ ಕಾಣಿಸ್ತಾ ಇದೆ. This person is from your past life. So ಈ ಒಂದು ಜೀವನದಲ್ಲಿ ಇವರು ನಿಮ್ಗೆ ಸಿಕ್ಕಿದ್ದಾರೆ ಅಂತ ಅಂದ್ರೆ, ಇಷ್ಟು ಮಟ್ಟಿಗೆ ಒಂದು ಕನೆಕ್ಷನ್ ಸ್ಟ್ರಾಂಗ್ ಇದೆ ಅಂತ ಅಂದ್ರೆ that is for past life connection. Past life ಇಂದಾನು ಇವ್ರು ನಿಮ್ ಜೊತೆಗಿದ್ದಾರೆ, ಆ ಋಣಾನುಬಂಧ ಕ್ಯಾರಿ ಔಟ್ ಮಾಡಿದ್ದಾರೆ. ಈ ಒಂದು ಜನ್ಮದಲ್ಲೂ ಅವರು ನಿಮ್ಗೆ ಸಿಕ್ಕಿದ್ದಾರೆ ಒಂದು ರಿಲೇಶನ್ಶಿಪ್ ಆಗಿ, ಪಾರ್ಟ್ನರ್ ಆಗಿ ಅಂತ ಅಂದ್ರೆ this is a boon. ಇದು ಒಂದು ನಿಮ್ಮ ಗುಡ್ ಕರ್ಮ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ಇವರು ನಿಮ್ಮ ಲೈಫಲ್ಲಿ ಬಂದ್ಮೇಲೆ ಡೆಫಿನೆಟ್ಲಿ ನಿಮ್ಮ ಜೀವನ ಬದಲಾಗಿದೆ. ಅಂಡ್ ಅವರ ಜೀವನದಲ್ಲಿ ನೀವು ಹೋದ್ಮೇಲೆ ಅವರ ಜೀವನನೂ ಕೂಡ ಬದಲಾಗಿದೆ. ಅವರ ಒಂದು ಥಿಂಕಿಂಗ್ ಆಗಿರ್ಬೋದು, ಅವರ ಒಂದು ಬಿಹೇವಿಯರ್ ಆಗಿರ್ಬೋದು, ಅಥವಾ ಅವರ ಮೆಂಟಾಲಿಟಿ ಆಗಿರ್ಬೋದು, ನೋಡೋಂತ ದೃಷ್ಟಿಕೋನ ಆಗಿರ್ಬೋದು.
ಅವ್ರು ಮೊದ್ಲಿನ ತರ ಇಲ್ಲ. This person has changed a lot for this connection. And definitely ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಸಿಕ್ಸ್ ಆಫ್ ವಾನ್ಸ್ ಇದೆ. ಸಿಕ್ಸ್ ಆಫ್ ವಾನ್ಸ್ ಇರೋದ್ರಿಂದ ನಿಮ್ಮನ್ನ ಮೀಟ್ ಮಾಡ್ತಾರೆ, ನಿಮ್ಮನ್ನ ಮಾತಾಡಿಸ್ತಾರೆ. Definitely this person is taking like you know step towards you ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತ ಅಂದ್ರೆ, this person wants wants you back. ನಿಮ್ಮ ಜೊತೆಗೆ ಎಷ್ಟೇ ಜಗಳ ಕೋಪ ಬಂದ್ರು ಈ ಒಂದು ವ್ಯಕ್ತಿಗೆ ನೀವು ಅವ್ರ ಜೀವನದಲ್ಲಿ ಇರಬೇಕು ಅನ್ನೋದು ಅವರ ಒಂದು ಮೆಂಟಾಲಿಟಿ. ಅಂಡ್ ಅವ್ರಿಗೂ ಕೂಡ ಅನಿಸ್ತಾ ಇರುತ್ತೆ, ಇವಳು ಬ್ಲಾಕ್ ಮಾಡೋದು, ಇವನ್ ಬ್ಲಾಕ್ ಮಾಡೋದು. ಡೆಫಿನೆಟ್ಲಿ ಅದೆಲ್ಲ ಒಂದ್ ಸ್ವಲ್ಪ ದಿನ ಮಾತ್ರ, ಮತ್ತೆ ಅನ್ಬ್ಲಾಕ್ ಮಾಡಿ ನಂಗೆ ಮೆಸೇಜ್ ಮಾಡ್ತಾರೆ ಅನ್ನೋ ಒಂದು ಕ್ಲಾರಿಟಿ ಅವ್ರಿಗೂ ಕೂಡ ಇದೆ. ಸೊ ಡೆಫಿನೆಟ್ಲಿ ನಿಮ್ಮನ್ನ ಅವರು ಮೀಟ್ ಮಾಡ್ತಾರೆ, ಟ್ರಾವೆಲಿಂಗ್ ಮಾಡ್ತಾರೆ ನಿಮ್ಮ ಜೊತೆಗೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ನಿಮಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಟೈಮ್ ಕೊಡ್ತಾರೆ, ಮಾತಾಡಿಸ್ತಾರೆ ಅಂತ ಹೇಳ್ತೀನಿ. ಸೊ ನಿಮಗೆ ಈ ಒಂದು ವ್ಯಕ್ತಿ ಮೇಲೆ ಏನಕ್ಕೆ ಕೋಪ ಬಂತು ಅಂತಂದ್ರೆ, ಅವರು ಸರಿಯಾಗಿ ಮೆಸೇಜ್ ರಿಪ್ಲೈ ಮಾಡದೇ ಇರ್ಬೋದು, ಅಥವಾ ಟೈಮ್ ಕೊಡದೇ ಇರ್ಬೋದು, ಟೈಮ್ ಸ್ಪೆಂಡ್ ಮಾಡದೇ ಇರ್ಬೋದು. ಅದೇ ಒಂದು ವ್ಯಕ್ತಿ ನಿಮ್ಮನ್ನ ನೋಡಿ ಮೀಟ್ ಮಾಡಿ more than two three months ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಕೋಪ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ್ಲೂ ಕೂಡ ಇರ್ತಾರೆ. ಸೊ ಯಾವುದೇ ಸಂದರ್ಭ ಬಂದ್ರು ಕೂಡ this person will not go far ಅಂತ ಹೇಳ್ತಾ, ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ ನೀವ್ ಎಷ್ಟು ಸ್ಟ್ರಾಂಗ್ ಇದ್ರೆ, ಎಷ್ಟು ಸ್ಟೇಬಲ್ ಇದೆ, ನಿಮ್ಗೆ ಎಷ್ಟು ಇಂಡಿಪೆಂಡೆಂಟ್ ಆಗಿರ್ತಾರೆ, ಯಾವಾಗ್ಲೂ ಕೂಡ ನಿಮ್ಮ ಮೆಂಟಾಲಿಟಿ ತುಂಬಾ ಸ್ಟ್ರಾಂಗ್ ಇದೆ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಯಾಕಂತಂದ್ರೆ ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ this person feel you are very strong, independent, stable minded ಅಂತ ಹೇಳ್ಬೋದು. ನೀವೇನಾದ್ರೂ ಒಂದು ವ್ಯಕ್ತಿನ ಬಿಡ್ತಾ ಇದ್ದೀರಾ ಅಂತ ಅಂದ್ರೆ ಹಿಂದೆ ಮುಂದೆ ತಿರುಗಿ ನೋಡದೆ ಆ ಒಂದು ವ್ಯಕ್ತಿನ ಬಿಟ್ಟೇ ಬಿಡ್ತೀರಾ. ಆ ತರ ಒಂದು ಸ್ಟ್ರಾಂಗ್ ಮೆಂಟಾಲಿಟಿ. ಬಟ್ ನಿಮ್ಮ ವ್ಯಕ್ತಿಗೆ ಸ್ಟ್ರಾಂಗ್ ಮೆಂಟಾಲಿಟಿ ಇದೆ, ಬಟ್ ಆ ಒಂದು ವ್ಯಕ್ತಿ ವೆರಿ ಚೂಸಿ. ಸೊ ಇಂಥವ್ರನ್ನ ಮಾತಾಡ್ಸ್ಬೋದಾ, ಇಂಥವ್ರನ್ನ ಮಾತಾಡ್ಸ್ಬೇಕಾ ಅನ್ನೋ ಒಂದು ಕ್ಯಾಲ್ಕುಲೇಟಿವ್ ಮೈಂಡ್ ಇರುತ್ತೆ. ಬಟ್ ನಿಮ್ಗೆ ಆ ಕ್ಯಾಲ್ಕುಲೇಟಿವ್ ಮೈಂಡ್ ಇಲ್ಲ. ಯಾರಾದ್ರೂ ನಿಮ್ಮ ಜೊತೆಗೆ ಮಾತಾಡೋದು ಬಿಟ್ರೆ ನೀವು ಅವ್ರನ್ನ ತಿರುಗೂ ನೋಡೋದಿಲ್ಲ. So this is what your mentality is saying. But ನಿಮ್ಮ ವ್ಯಕ್ತಿ ಆ ಕ್ಯಾರೆಕ್ಟರ್ನ ತುಂಬಾ ಇಷ್ಟ ಪಡ್ತಾರೆ. ಸೊ ಯಾರಾದ್ರೂ ಒಬ್ಬ ವ್ಯಕ್ತಿನ ಅವ್ರು ಬೇಡ ಅಂತ ತಳ್ಳಿದ್ರೆ ಅವ್ರ ಜೀವನದಲ್ಲಿ ಮತ್ತೆ ಸ್ವೀಕರಿಸಲ್ಲ ಅಂತ. ಬಟ್ ಅವ್ರಿಗೆ ಅಷ್ಟೇ ಭಯ ಇದೆ, ನಾನೇನಾದ್ರೂ ಇವ್ರಿಗೆ ಸಮಥಿಂಗ್ ಇದೇ ರೀತಿನೇ ಅಂದ್ರೆ ಅವ್ರೇನ್ ಬೇಕು ಅಂತ ಮಾತಾಡಿಸದೆ ಇಲ್ಲ ಅಂತ ಹೇಳ್ತೀನಿ. This person is very much occupied, this person is very busy and ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್ ಇದೆ. This person is running behind money ಅಂತ ಹೇಳ್ತೀನಿ. This person is chasing success. So money stability ಇಲ್ಲ. ಸೊ ಮನಿನಲ್ಲಿ ಏರುಪೇರ್ ಆಗ್ತಾ ಇರ್ಬೋದು, ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಿರ್ಬೋದು. ಸೊ ಇದೆಲ್ಲಾನು ಕಾಣಿಸ್ತಾ ಇದೆ ನನಗೆ. But this person is well planned ಅಂತ ಹೇಳ್ತೀನಿ. ಸೊ ಅವ್ರ ಲೈಫಲ್ಲಿ ಏನೇ ಒಂದು ಯಾರಿರ್ಲಿ ಬಿಡ್ಲಿ ಅವ್ರ ಜೀವನ ನಡೆಯುತ್ತೆ. ಬಟ್ ನೀವಿಲ್ಲ ಅಂತಂದ್ರೆ ಅವರ ಜೀವನದಲ್ಲಿ ಆ, ಇರಕ್ಕೆ ಸಾಧ್ಯ ಇಲ್ಲ. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. And definitely this person wants to be happy with you. So ತುಂಬಾ ಖುಷಿಯಾಗಿರ್ಬೇಕು ನಿಮ್ಮ ಜೊತೆಗೆ. ಅವ್ರು ಏನ್ ಕಳ್ಕೊಂಡಿದ್ದಾರೆ ಅವರ ಜೀವನದಲ್ಲಿ ಅದೆಲ್ಲಾನು ಕೂಡ ನಿಮ್ಮಿಂದ ಅವ್ರಿಗೆ ಸಿಕ್ಕಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿನ ಖುಷಿ ಪಡಬೇಕು, ಪಡಿಸ್ಬೇಕು, ಸಂತೋಷವಾಗಿ ನೋಡ್ಕೊಬೇಕು ಅಂತ ನಿಮಗೆ ಎಷ್ಟು ಆಸೆ ಇದೆ ಅದೇ ರೀತಿ ಆ ಒಂದು ವ್ಯಕ್ತಿಗೂ ಕೂಡ ಅಷ್ಟೇ ಆಸೆ ಇದೆ. ಬಟ್ ಮೇ ಬಿ ಒಂದ್ ವ್ಯಕ್ತಿ ದಿನವಿಡೀ ಟ್ರಾವೆಲಿಂಗ್ ಮಾಡ್ತಿರ್ತಾರೆ, ತುಂಬಾ ಓಡಾಡ್ತಿರ್ತಾರೆ. ಸೊ ಹಾಗಾಗಿ ಒಂದ್ ವ್ಯಕ್ತಿಗೆ ನಿಮ್ಮ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಬಟ್ it doesn't mean ಅವರು ನಿಮ್ಮ ನೆನಪಲ್ಲಿಲ್ಲ. ನೀವು ತುಂಬಾ ಸತಿ ಕೇಳಿರ್ತೀರ ಒಂದ್ ವ್ಯಕ್ತಿನ, ಸೊ ನೀನ್ ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ ಅಂತ ನಾನು ಮರ್ತುಬಿಟ್ಟಿದ್ಯಾ ಅಂತ ಕೇಳ್ತೀರಾ. ಸೊ ಮೇ ಬಿ ಮರೆಯೋದಕ್ಕೆ this is not ವಸ್ತು ಅಲ್ಲ ನೀವು ಅವರ ಲೈಫಲ್ಲಿ. You are a huge happiness to that person. So ಹಾಗಾಗಿ ನೆನಪಲ್ಲಿ ಇರುತ್ತೆ, ಬಟ್ ಡೆಫಿನೆಟ್ಲಿ ಅವರ ಒಂದು ಪ್ರಾಬ್ಲಮ್ಸ್, ಸೊ ಅವ್ರ ಜೀವನದಲ್ಲಿ ಏನ್ ಬ್ಯಾಟಲ್ ನ ಅವ್ರು ಫೇಸ್ ಮಾಡ್ತಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಸೊ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಪ್ರತಿಯೊಂದನ್ನು ಕೂಡ ಒಬ್ಬ ವ್ಯಕ್ತಿ ಹೇಳ್ಕೊಬೇಕು ಅಂತ ಏನೂ ಇರೋದಿಲ್ಲ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಬ್ಯುಸಿ ಇದ್ದಾರೆ, ಸ್ಟೇಬಲ್ ಮೈಂಡೆಡ್ ಆಗಿ ಇದ್ದಾರೆ, ಬಟ್ ಈ ಒಂದು ವಿಚಾರ ಅಂತ ಬಂದಾಗ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳಕ್ ಇಷ್ಟಪಡೋದಿಲ್ಲ. This person wants you back and anything, ಅವ್ರ ಜೀವನದಲ್ಲಿ ಏನೇ ಆದ್ರೂ ಕೂಡ ನೀವು ಅವ್ರ ಲೈಫಲ್ಲಿ ಇರ್ಬೇಕು ಅಂತ ಅಷ್ಟೇ ಆಸೆ ಪಡ್ತಾರೆ. ಸೊ ನಿಮಗ್ ತುಂಬಾ ಸ್ವಲ್ಪ ಮಟ್ಟಿಗೆ ಕೋಪ ಜಾಸ್ತಿ, ಸ್ವಲ್ಪ ಸ್ವಲ್ಪ ವಿಚಾರಕ್ಕೂ ನೀವು ಕೋಪ ಮಾಡ್ಕೋತೀರಿ. ಇದೆಲ್ಲಾ ಒಂದು ವಿಚಾರನೂ ಕೂಡ ಒಂದ್ ವ್ಯಕ್ತಿಗೆ ಗೊತ್ತಿದೆ. ಸೊ ಇದೆಲ್ಲಾನು ಗೊತ್ತಿದ್ರು ಕೂಡ this person is trying to be with you ಅಂತ ಅಂದ್ರೆ this person is loving you too much ಅಂತ ಹೇಳ್ತೀನಿ. ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ನೀವು ಅವ್ರನ್ನ ಬ್ಲಾಕ್ ಮಾಡಿದ್ರೆ ಅವ್ರು ಆಲ್ರೆಡಿ ಅನ್ಬ್ಲಾಕ್ ಮಾಡಿರ್ಬೋದು. ಸೊ ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಅಷ್ಟೇ ಕಾತುರದಿಂದ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಿದ್ದಾರೆ. ಸೊ ಡೆಫಿನೆಟ್ಲಿ ಕಮ್ಯುನಿಕೇಶನ್ ನ ಮಾಡಿ ಮಾತಾಡಿ, ಕ್ಷಮಿಸೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಯಾಕಂತಂದ್ರೆ relationship demands a compromise when it leads to a success. So ನಿಮ್ಮ ಕನೆಕ್ಷನ್ ಸಕ್ಸಸ್ ಆಗ್ಬೇಕು ಅಂದ್ರೆ ಕಾಂಪ್ರಮೈಸಿಂಗ್ ಕೂಡ ಇರಬೇಕು. ಕಾಂಪ್ರಮೈಸಿಂಗ್ ಇಲ್ಲ ಅಂತಂದ್ರೆ nothing can be done in this universe ಅಂತ ಹೇಳ್ತೀನಿ. ಸೊ ಎಲ್ಲಿ ಕಾಂಪ್ರಮೈಸ್ ಆಗ್ಬೇಕು, ಎಲ್ಲಿ ಸ್ಯಾಕ್ರಿಫೈಸ್ ಮಾಡ್ಬೇಕು, ಎಲ್ಲಾನು ಕೂಡ ನಿಮಗೆ ಗೊತ್ತಿರ್ಬೇಕು ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.